ನಮಸ್ಕಾರ ಅಣ್ಣ, ನಾನು ಭೀಮಾಶಂಕರ್ ಹೇರ್ ಅಂತ.
ನಮಸ್ಕಾರ ಸರ. ಹೌದು ರೀ.
ಸಾಕಷ್ಟು ವಿಡಿಯೋಗಳನ್ನು ನೀವು ನೋಡಿದ್ದೀರಿ, ನಿಮ್ಮ ಹೊಲಕ್ಕೂ ಬಂದೀನಿ ಇವಾಗ.
ಹಾಂ,
ಬಟ್ ನಿಮ್ಮ ಹೊಲ್ದಾಗ ಒಂದು ವಿಶೇಷತೆ ಏನಂತಂದ್ರೆ, ನಮ್ಮದು ಒಂದು ಮಲ್ಟಿಪ್ಲೇಯರ್ ತಂದು ನಾಲ್ಕು ಪ್ಲಾಟಿಗೆ ಮಾಡಿರಿ ನೀವು.
ಆರು ಎಕರೆಗೆ ಸರ.
ಆರು ಎಕರೆಗೆ ಎಷ್ಟು ಪ್ಲಾಟ್ ಅದಾವೆ ರೀ?
ಅಂದ್ರೆ ಎರಡು ಪ್ಲಾಟ್ ರೀ ಸರ್.
ಎರಡು ಪ್ಲಾಟ್, ಒಂದು ನಾಲ್ಕನೇ ಕುಳೆ, ಒಂದು
ಹಾಂ, ಒಂದು ಹಚ್ಕಬ್ ಸರ, ಒಂದು ನಾಲ್ಕನೇ ಕುಳೆ ರೀ, ಒಂದು ಮೂರನೇ ಕುಳೆ ರೀ.
ಹಚ್ಕಬ್ಬ. ಹಾಂ ರೀ, ಮೂರನೇ ಕುಳೆ.
ಹಾಂ,
ಅದ್ರ ಒಂದೊಂದು ಒಂದೊಂದು ಪ ಪ್ಲಾಟ್ನಲ್ಲಿ ಬೇರೆ ಬೇರೆ ಬದಲಾವಣೆ ಕಂಡ ನಿಮಗೆ.
ಬೇರೆ ಬೇರೆ ಐತೆ ಸರ್.
ಹಾಂ, ಈಗ ಏನದ ಅಂತಂದ್ರೆ, ಈ ಒಂದು ಇಲ್ಲಿ ನೀವು ಮಾಡಕತ್ತಿದ್ದ ಉದ್ದೇಶ ಏನಂತಂದ್ರೆ, ಇದು ಟೋಟಲ್ ಒಬ್ಬರು ಹೊಲದಾಗ ಏನದ ಬ್ಯಾರೆಗನ ಒಂದು ಹತ್ತು ಎಷ್ಟು ಸಾಲ ಅವ್ರಿ
ಇದು ಏನಾಗೈತ್ರಿ, ಸುಮ್ ಹಂಗ ಬಿಟ್ಟಿದ್ರು. ಇದೊಂದು ಒಡ್ಡ ಹಾಕೊಳ್ಳೋಣ, ಇವೊಂದ್ ನಾಲ್ಕು ಸಾಲ ಇವ್ರಿಗೆ ಹೋಗ್ಯಾವ್ರಿ.
ಇವ್ರಿಗೆ ಬಂದವ ಹಚ್ಚಿದ ಕಬ್ಬನಾಗ.
ಹಾ, ಇದೇನ್ ಒಡ್ಡ ಐತಲ್ರಿ ಇದು.
ಕಬ್ಬು ಕಡದ ಮೇಲೆ ಅವ್ರಿಗೆ ಬಂದದ.
ಹಾ, ಇದು ಕಬ್ಬ ಇವ್ರ ಇದು ಇದು ಎಲ್ಲ ಒಮ್ಮೆ ಹಚ್ಚಿದ್ರಿ. ಇದು ಒಮ್ಮೆ ಕಡದ ಕಟಾವ್ ಮಾಡಿದ್ರಿ.
ಒಮ್ಮೆ ಕಡ್ದು ಒಮ್ಮೆ ಕಟಾವು ಮಾಡ್ಯಾರ ಒಂದೇ ದಿನ ರೀ.
ಹಾ, ಕಟಾವ್ ಮಾಡಿ ಇವೇನಾದ್ವು ರೀ, ಒಂದ್ ನಾಲ್ಕು ಸಾಲ, ನಾಲ್ಕರಿಂದ ಐದ್ ಸಾಲ ಈ ಕಡೆ ಇವ್ರಿಗೆ ಬಂದ್ರಿ.
ಹಾಂ ರೀ, ಉಳ್ದಿದ್ದವ್ರಿಗೆ ಉಳ್ದು.
ಹಾ, ನಮ್ ಹಾ ಇವೇನೈತಿ ಇವ್ರಿಗೆ ಬಂದ್ರಿ, ದೊಡ್ಡ ಮಾಮಾರಿಗೆ, ಸಣ್ಣ ಮಾಮಾರಿಗೆ.
ಹಾಂ, ಈ ರೈತರಿಗೆ ಏನು ಹೇಳೋದಂದ್ರೆ, ಈಗ ಅವರು ಭಾಳ ಸರಿ ನನಗೆ ಬರ್ರಿ ಸರ, ಭಾಳ ಬದಲಾವಣೆ ಆಗ್ಯದ ಅಂದಿರು.
ಹಾ ಹ್ಮ್
ಇದು ಅದ ಹೊಲ್ದನ್ ಕಬ್ಬ ಹಿಂಗೈತಿ, ಇದು ಪೂರಾ ಹೊಲ ನೋಡಿ ತೋರಿಸ್ತೇನೆ ನಿಮ್ಗೆ.
ಹ್ಮ್
ಈ ಥರ ಏನದಲ್ಲ ಕಬ್ಬ ಸಣ್ಣ ಅದ, ಇದು ನಿಮ್ಗೆ ಕಾಣ್ತದ.
ಹ್ಮ್
ಈಗ ಅವ್ರು ಏನು ಮಾಡ್ಯಾರ ಅಂತಂದ್ರೆ, ಅದು ಸ್ವಲ್ಪ ಹೊಲ ಹಳೇಸದ್ರಾಗ ಹೆಚ್ಚು ಕಡಿಮೆ ಬರೋಣ ಅವು ಸಾಲ ಇವರು ಮೇಂಟೈನ್ ಮಾಡ್ಯಾರ. ನಮ್ಮ ಮಲ್ಟಿಪ್ಲೇಯರ್ ಹಾಕಿ ಇಲ್ಲಿ ಏನು ಚಾಲೂ ಆಕತ್ ನೋಡ್ಬೋದು ನೀವು.
ಹ್ಮ್.
ಮಗ್ಗಲ್ಕಿನ ಸಾಲ ನಾನು ಕಂಟಿನ್ಯೂ ಅದು ವಿಡಿಯೋ ನೋಡ್ಬೋದು ನೀವು. ಈ ಥರ ಇನ್ನ ಈಗ ನಾನು ಅಲ್ಲಿ ಕಬ್ಬು ಹಿಡ್ದಿದ್ದೆ ನಿಮ್ಗೆ ಬಡ್ಡ್ಯಾಗ ಸಣ್ಣ ಇತ್ತದು, ನೀವು ಹಿಂದೆ ಹೋಗಿ ನೋಡ್ಬೋದು. ನಿಮ್ಗೆ ಏನು ಅನಿಸ್ತೈತೆ ಸರ್? ಫಸ್ಟ್ ಬರ್ನ ಇದ ತೋರ್ಸದ ರೈತರು ಸರ್. ಇಲ್ಲಿ ನಾಲ್ಕು ಸಾಲ ಹಾಕಿದೇವಿ, ನಾಲ್ಕು ಸಾಲ ಬ್ಯಾರೆ ಅದ, ನಾಲ್ಕು ಸಾಲ ಹಿಂಗೆ ಅದಾವ. ಆಗಲೇ ನಾ ಸ್ಟಾರ್ಟಿಂಗ್ ತೋರ್ಸನಲ್ಲ, ಅವು ಮಲ್ಟಿಪ್ಲೇಯರ್ ಹಾಕ್ಲಾರ ಹಿಂಗೆ ಅದಾವ ಮಾಡ್ತಿದ್ದೇವೆ. ಆಗಲೇ ಹೇಳಿದ್ರಲ್ಲ ಅವ್ರು ಡಿವೈಡ್ ಆಗನ ಇಷ್ಟು ನಾಲ್ಕು ಸಾಲು ಬಂದವ. ಇದಕ್ಕೆ ಇವ್ರು ಬ್ಯಾರೆದವ್ರಿಗೆ ಬರೋಣ ಅದ ಪ್ಲಾಟಿಗೆ ಅದ ಸಾಲಿಗೆ ಇವ್ರು ಮಲ್ಟಿಪ್ಲೇಯರ್ ಹಾಕ್ಯಾರ, ಇಟ್ಟು ಹಾಕಿಲ್ಲ. ನಿಮ್ಗೆ ಕಾಣ್ಬೋದು. ಈಗ ಇವ್ರ ಮುಂದೆ ನಿಂತಾರಲ್ಲ ಅಣ್ಣಾರ ಮುಂದೆ ಹಿಂಗೈತಿ. ಅಪ್ಪೇ ನಿಮ್ಮದೇ ಅಲ್ಲಿದು ನಿಮ್ಗೆ ಬದಲಾವಣೆ ಅನಿಸ್ತೈತಲ್ಲ? ಇವು ನಾಲ್ಕು ಸಾಲ ಎಲ್ಲ ನಿಮ್ಮ ಮುನ್ನೆ ಸೇಮ್ ಕಟಾವಾಗಿದ್ದೆ ಅಲ್ಲ. ಹಾಂ, ಅವರು ಅವರು ಹಳೆ ಮಾವ ಅದಾರ, ಅವ್ರು ಇನ್ನು ಮೇಲೆ ಮುಂದೆ ಹಾಕೊಂಬಂದಾರ ನೋಡ್ರಿ ನೀವು. ಅದ ಅವರು ಡಿವೈಡ್ ಆಗನ ಮಲ್ಟಿಪ್ಲೇಯರ್ ಬಿದ್ದಿದ್ದ ಸಾಲ ಹಿಂಗದ. ಗೊಬ್ಬರ ಅವರು ಕೊಟ್ಟಾರ, ಇವರು ಕೊಟ್ಟಾರ, ಅದ್ರಾಗ ಮಲ್ಟಿಪ್ಲೇಯರ್ ಮಿಕ್ಸ್ ಆಗೈತಿ. ಇಲ್ಲೇ ಹೊಳಸ್ತೀನಿ ಮಗ್ಲಾಗ ಅವರು ಅದಾರ. ಈ ಥರ ಕಬ್ಬು ಕಿರಿದದ, ಸಣ್ಣದ, ಗುಂಜದ. ನಮಸ್ಕಾರ.